ಲೋಕದ ಒಂದು ಪ್ರೀತಿ ಆರಂಭದಲ್ಲಿ ಹೇಗೆ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಒಂದು ರೋಸಿಂದ ಸ್ಟಾರ್ಟ್ ಆಗುತ್ತೆ. ಕೊನೆಯದಾಗಿ ಏನಾಗುತ್ತೆ ಅಂತಂದ್ರೆ ಆ ಕನ್ಫ್ಯೂಷನ್ ಅಲ್ಲಿ ಏನಾಗುತ್ತೆ, ಅದು ಮುಗಿದು ಹೋಗುತ್ತೆ. ಹಾಗಾಗಿ ಈ ಲೋಕದ ಪ್ರೀತಿ ಅದೇನಂತಂದ್ರೆ ನಿರಂತರವಾದದ್ದು ಅಲ್ಲ. ಕರ್ತನಾದ ದೇವರು ನಮ್ಮನ್ನ ಹೇಗೆ ಪ್ರೀತಿ ಮಾಡಿದ್ದಾನೆ ಅಂತಂದ್ರೆ ಶಾಶ್ವತವಾದ ಪ್ರೀತಿಯಿಂದ ನಮ್ಮನ್ನ ಪ್ರೀತಿ ಮಾಡಿದ್ದಾನೆ. ಆತನು ಹೇಳ್ತಾನೆ, ನಿನ್ನನ್ನ ನಾನು ಮಮತೆ ಎಂಬ ಹಗ್ಗದಿಂದ ಸೆಳೆದುಕೊಂಡಿದ್ದೇನೆ. ಹಲ್ಲೆಲೂಯ. ಆತನು ಒಂದು ಹಗ್ಗವನ್ನ ನಮಗೆ ಕಟ್ಟಿದ್ದಾನೆ. ನೀನು ಎಷ್ಟು ದೂರ ಹೋದರೂ ಏನ್ ಮಾಡ್ತಾನೆ ಅಂತಂದ್ರೆ ಆತನ ಪ್ರೀತಿಯಿಂದ ಆತನ ಏನ್ ಮಾಡ್ತಾನಂತೆ, ಎಳೆದುಕೊಳ್ತಾನೆ. ಹಲ್ಲೆಲೂಯ. ಆತನು ಎಳೆದುಕೊಳ್ಳುವಾಗ ನೀನು ಅಗಾಧವಾದಂತ ಪಾತಾಳದಲ್ಲಿ ಇದ್ದರು, ಅಂದ್ರೆ ಪಾಪದ ಕೆಸರಿನಲ್ಲಿ ನೀನು ಬಿದ್ದು ಹೋದರು, ಕರ್ತನಾದ ದೇವರು ನಿನ್ನನ್ನು ಅಲ್ಲಿಂದಲೂ ಎಳೆಲಿಕ್ಕೆ ಶಕ್ತನಾದ ದೇವರಾಗಿದ್ದಾನೆ. ಹಲ್ಲೆಲೂಯ. ಅಷ್ಟೊಂದು ಪ್ರೀತಿ ಆತನಲ್ಲಿ ಅಡಕವಾಗಿದೆ. ಆಮೇಲೆ ಯೆರೂಸಲೇಮಿನ ಸ್ತ್ರೀಯರೇ, ಉಚಿತಕಾಲಕ್ಕೆ ಮುಂಚಿತವಾಗಿ ಪ್ರೀತಿಯನ್ನ ಹುಟ್ಟಿಸಿಕೊಳ್ಳಬೇಡ್ರಿ. ಹಲ್ಲೆಲೂಯ. ಈ ಲೋಕದಲ್ಲಿ ಇರುವಂತ ಪ್ರೀತಿ ಅದ್ಯಾವುದು ಅಂತಂದ್ರೆ ಅಳಿದು ಹೋಗುವಂತ ಪ್ರೀತಿ. ಆದ್ರೆ ಪರಮಗೀತೆಯಲ್ಲಿ ಶೂಲೇಮ್ ಗೀತೆ ಹೇಳ್ತಾ ಇದ್ದಾಳೆ, ಯೆರೂಸಲೇಮ್ ಸ್ತ್ರೀಯರೇ, ಪ್ರೀತಿಸುವಂತ ಸಮಯ ಬಂದಿಲ್ಲ. ಯಾಕೆಂತಂದ್ರೆ ಆ ಪ್ರೀತಿ ಏನ್ ಮಾಡುತ್ತೆ ಅಂತಂದ್ರೆ ನಿಮ್ಮನ್ನ ನಾಶನಕ್ಕೆ ಕೊಂಡು ಒಯ್ಯುವಂತದ್ದಾಗಿರುತ್ತೆ. ಎಲ್ಲಿಗೆ ಕರೆದುಕೊಂಡು ಹೋಗುತ್ತೆ? ನಾಶನಕ್ಕೆ ಕೊಂಡು ಹೋಗುವಂತದ್ದಾಗಿದೆ. ಹಾಗಾದ್ರೆ ನೀವು ಒಂದು ತಿಳ್ಕೊಳ್ಬೇಕು, ಈ ಲೋಕದಲ್ಲಿ ಯಾರೇ ನಿಮ್ಮನ್ನ ಪ್ರೀತಿಸ್ತೇನೆ ಅಂತಂದ್ರು ತಂದೆ ತಾಯಿ, ಬಂಧು ಮಿತ್ರರು, ದೇವರು, ಇಷ್ಟು ಬಿಟ್ಟು ಬೇರೆ ಯಾವ ಪ್ರೀತಿಯು ನಿಮ್ಮನ್ನ ಅಟ್ರಾಕ್ಷನ್ ಮಾಡಬಾರ್ದು. ಹಲ್ಲೆಲೂಯ. ಅದಕ್ಕೆ ಅಂತ ಒಂದು ಸಮಯ ಬರುತ್ತೆ. ಈ ಲೋಕದಲ್ಲಿ ನೀನಾಗೆ ಪ್ರೀತಿಯನ್ನು ಹುಡುಕಿಕೊಂಡು ಹೋದ್ರೆ ಆ ಪ್ರೀತಿಗೆ ಏನಿದೆ ಅಂತಂದ್ರೆ ಖಂಡಿತವಾಗ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಯನ್ನ ನೀನು ಎದುರಿಸಿ ನಿಲ್ಬೇಕಾಗುತ್ತೆ. ಅದಕ್ಕೆ ಶೂಲಂ ಗೀತೆ ಹೇಳ್ತಾಳೆ, ಉಚಿತಕಾಲಕ್ಕೆ ಮುಂಚಿತವಾಗಿ ನೀನು ಪ್ರೀತಿಯನ್ನು ಆರಿಸಿಕೊಳ್ಳಬೇಡ. ಯಾಕೋಬನು ಏನ್ ಮಾಡ್ತಿದ್ದಾನೆ? ರಾಹೇಲಳನ್ನ ಏನ್ ಮಾಡ್ತಿದ್ದಾನೆ? ಬಹಳವಾಗಿ ಪ್ರೀತಿ ಮಾಡ್ತಾ ಇದ್ದಾನೆ. ಆದ್ರೆ ಅವರ ಲಾಬಾನನ್ನ ಏನ್ ಮಾಡ್ತಿದ್ದಾನೆ? ಅವನು ಲೇಯಳನ್ನ ಕೊಟ್ಟು ಏನ್ ಮಾಡ್ತಿದ್ದಾನೆ? ಮದುವೆ ಮಾಡ್ತಿದ್ದಾನೆ. ಅವನಿಗೆ ಸಿಟ್ಟು ಬಂದ್ಬಿಡ್ತು. ಅವಳು ನೋಡ್ಲಿಕ್ಕೆ ಚೆನ್ನಾಗಿಲ್ಲ. ಆದ್ರೆ ಯಾಕೋಬನಿಗೆ ಆಸೆ ಎಲ್ಲ ಯಾರ ಮೇಲೆ ಇತ್ತು? ರಾಹೇಲಳ ಮೇಲೆ ಇತ್ತು. ಯಾಕೆಂದ್ರೆ ಅವಳು ಬಹಳ ಸೌಂದರ್ಯವುಳ್ಳವಳಾಗಿದ್ಲು. ಹಾಗಾಗಿ ಅವನ ಆ ಕಡೆ ಹೋಯ್ತು ಎಂಬುದಾಗಿ ನೋಡ್ತೇವೆ. ಹಾಗಾದ್ರೆ ಯಾಕೋಬನು ರಾಹೇಲಳನ್ನ ಅಧಿಕವಾಗಿ ಪ್ರೀತಿಸ್ತಾ ಇದ್ದಾನೆ. ಯಾವಾಗ? ಮದುವೆಗಿಂತ ಮುಂಚಿತವಾಗಿ. ಆದ್ರೆ ಅದರ ಪರಿಣಾಮ ಏನಾಯ್ತು ಅಂತ ನೋಡುವಾಗ, ರಾಹೇಲಳನ್ನ ಪ್ರೀತಿ ಮಾಡಿದ್ರಿಂದ ರಾಹೇಲಳು ಯಾಕೋಬನ ಮನೆಯಲ್ಲಿ ಅನ್ಯ ವಿಗ್ರಹವನ್ನ ತೆಗೆದುಕೊಂಡು ಬಂದು ಇಡ್ತಾ ಇದ್ದಾನೆ. ಹಲ್ಲೆಲೂಯ.
ಉಚಿತಕಾಲಕ್ಕೆ ಮುಂಚಿತವಾಗಿ ಈ ಲೋಕದ ಪ್ರೀತಿಯನ್ನ ನೀನು ಹುಡುಕಿ ಹೋಗುವುದಾದ್ರೆ, ದೇವರು ಕೊಡದೆ ಇರುವುದನ್ನ ನೀನು ನನಗೋಸ್ಕರವಾಗಿ ಅಂತ ತೆಗೆದುಕೊಳ್ಳೋದಾದ್ರೆ, ಯಾವುದೋ ಒಂದು ವಿಗ್ರಹವಾದಂಥದ್ದು ನಿನ್ನ ಮನೆಯನ್ನ ಪ್ರವೇಶಿಸುವಂಥದ್ದಾಗಿರುತ್ತೆ. ಅದಾದ ಮೇಲೆ ವಾಕ್ಯ ಹೇಳುತ್ತೆ, ರಾಹೇಲಳಿಗೆ ಮಕ್ಕಳೇ ಆಗ್ಲಿಲ್ಲ. ಏನಾಗ್ಲಿಲ್ವಂತೆ? ಮಕ್ಕಳೇ ಆಗ್ಲಿಲ್ಲ. ಕೆಲವು ಶಾಪಗಳು ಏನಾಗುತ್ತೆ ಅಂತಂದ್ರೆ ಅಲ್ಲಿ ಹಿಂಬಾಲಿಸಿ ಬರುವಂತದ್ದಾಗಿರುತ್ತೆ. ಹಾಗಾಗಿ ದೇವರು ಯಾರನ್ನ ನೇಮಿಸಿದ್ದಾನೋ ಆ ಸಮಯ ಬರುವವರೆಗೂ ದೇವರ ಒಂದು ಯೋಜನೆ, ದೇವರ ಉದ್ದೇಶಗಳು ಆ ಸಮಯ ಬರುವವರೆಗೂ ನಾವೇನ್ ಮಾಡ್ಬೇಕು ಅಂತಂದ್ರೆ ಕಾಯುವಂತವರಾಗಿರ್ಬೇಕು. ಅಂದ್ರೆ ಯಾಕೋಬನ ಹಾಗೆ ಏನಂತಂದ್ರೆ ಸೌಂದರ್ಯಕ್ಕೆ ನಾವೇನಾಗಿರ್ಬಾರ್ದು ಅಂತಂದ್ರೆ ಬಿದ್ದು ಹೋಗ್ಬಾರ್ದು. ಯಾವ್ದಕ್ಕೆ ಬಿದ್ದು ಹೋಗ್ಬಾರ್ದು? ಸೌಂದರ್ಯಕ್ಕೆ ಬಿದ್ದು ಹೋಗ್ಬಾರ್ದು. ಬಿದ್ದು ಹೋದ್ರೆ ಏನಾಗುತ್ತೆ ಅಂದ್ರೆ ಜೀವನ ಹಾಗೆ ನಾಶವಾಗ್ಬಿಡುತ್ತೆ. ನಮ್ಗೆ ಹಾಗೆ ಒಂದು ಕತೆ ನಿಮ್ಗೆ ಗೊತ್ತು. ಕಾಗೆ ಏನ್ ಮಾಡುತ್ತೆ, ಚಿಕ್ಕದ್ರಲ್ಲಿ ಕೇಳಿರ್ತೀರ, ವಡೆ ತಗೊಂಡು ಏನ್ ಮಾಡುತ್ತೆ, ತೆಗೆದುಕೊಂಡು ಹೋಗ್ತಾ ಇರುತ್ತೆ. ನರಿ ಏನ್ ಮಾಡುತ್ತೆ, ವಡೆನ ನೋಡ್ಬಿಡುತ್ತೆ. ಏನ್ ಮಾಡುತ್ತೆ ನರಿ, ಹೇಗಾದ್ರೂ ಮಾಡಿ ಈ ಕಾಗೆ ಬಾಯಿಂದ ಏನ್ ಮಾಡ್ಬೇಕು, ವಡೆನ ತಗೊಳ್ಬೇಕು ಅಂತ ಹೇಳಿ ಕಾಗೆಗೆ ಬಂದು ಹೇಳುತ್ತೆ, ಕಾಗೆ ಕಾಗೆ ನೀನು ನೋಡ್ಲಿಕ್ಕೆ ಎಷ್ಟೋ ಸುಂದರವಾಗಿದ್ದೀಯಾ ಅಂತ ಹೇಳುದು. ಅದನ್ನ ಕೇಳಿದ ತಕ್ಷಣನೇ ಕಾಗೆಗೆ ಎಲ್ಲಿಲ್ಲದೆ ಒಂದು ಸಂತೋಷ. ಫಸ್ಟು ಈ ಲೋಕದಲ್ಲಿ ಪ್ರೀತಿಸುವಂತ ಯಾವುದೇ ವ್ಯಕ್ತಿಗಳಾಗಿರ್ಬೋದು, ಮೊದಲು ಹಾಕುವಂತ ಬಲೆ ಯಾವುದು ಅಂತಂದ್ರೆ ನೀನು ಬಹಳ ಬ್ಯೂಟಿ ಆಗಿದೆ. ಹಾಗೆ ಹೇಳಿದ ಕೂಡಲೇ ಏನಾಗುತ್ತೆ ಅಂತಂದ್ರೆ ಆ ಬ್ಯೂಟಿಗೆ ಏನಾಗ್ತೇವೆ, ಅಟ್ರಾಕ್ಷನ್ ಆಗ್ಬಿಡ್ತೇವೆ. ನಾನು ಚೆನ್ನಾಗಿದ್ದೀನಿ ಅಂತ ಹೇಳಿದ್ದಾರೆ. ನಾಳೆ ಏನಾಗ್ತೇವೆ ಅಂತಂದ್ರೆ ನಾಳೆ ನಾನು ಇನ್ನೂ ಸ್ವಲ್ಪ ಡ್ರೆಸ್ ಮಾಡ್ಕೊಂಡು ಹೋಗ್ತೇನೆ. ಯಾಕೆಂದ್ರೆ ಮೊದಲೇ ಏನಾಗಿತ್ತು, ಚೆನ್ನಾಗಿದೆಯಾ ಅಂತ ಹೇಳಿದ್ದಾರೆ. ನಾಳೆ ನಾವೇನ್ ಮಾಡ್ತೀವಿ ಅಂದ್ರೆ ಇನ್ನೂ ಡ್ರೆಸ್ ಮಾಡ್ಲಿಕ್ಕೆ ಪ್ರಯತ್ನಿಸ್ತೀವಿ. ಆಗ ಏನಾಗುತ್ತೆ ಅಂತಂದ್ರೆ ತಿಳಿಯದ ರೀತಿಯಲ್ಲಿ ಒಂದು ಬೀಜ ಸೈತಾನನ ಬಿತ್ತಿ ಹೋಗ್ಬಿಟ್ಟಿರ್ತಾರೆ. ಹಲ್ಲೆಲೂಯಾ. ಕಾಗೆನ ನೋಡಿ, ಕಾಗೆ ಕಾಗೆ ನೀನು ಎಷ್ಟೋ ಚೆನ್ನಾಗಿದೀಯಾ, ಒಂದೇ ಒಂದು ಸಾರಿ ಹಾಡು ಹೇಳು, ನಿನ್ನ ಸ್ವರ ತುಂಬಾ ಚೆನ್ನಾಗಿದೆ ಅಂತ ಹೇಳಿದಾಗ ಕಾಗೆ ಏನ್ ಮಾಡುತ್ತೆ, ಅದರ ಮೋಸ ಹೋಗಿ ಅದು ಆಡಲಿಕ್ಕೆ ಆರಂಭಿಸುತ್ತೆ. ಕಾ ಅಂತ ಆಡಿದ ತಕ್ಷಣನೇ ಒಡೆ ಕೆಳಗೆ ಬಿದ್ದ್ಬಿಡುತ್ತೆ. ಒಡೆನ ತಗೊಂಡು ನರಿ ಓಡೋಗ್ಬಿಡುತ್ತೆ. ಹಲ್ಲೆಲೂಯಾ. ಒಂದು ತಿಳ್ಕೊಳ್ಬೇಕು, ಮೋಸವಾಗಿ ಇರುವಂತ ಪ್ರಪಂಚ ಏನಪ್ಪ, ಏನು ಮೋಸವಾಗಿರುವಂತ ಪ್ರಪಂಚ. ಮೊದಲು ನಿಮ್ಮ ರೂಪವನ್ನು ವರ್ಣಿಸ್ತಾರೆ, ನೀವು ಹೇಗಿದ್ದೀರಾ, ತುಂಬಾ ಚೆನ್ನಾಗಿದೆಯಾ, ಈ ಶರ್ಟಲ್ಲಿ ನೀನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯಾ ಅಂದ ತಕ್ಷಣ ನಾಕೆ, ಏ ಈ ಡ್ರೆಸ್ ಅಲ್ಲಿ ಅವಳು ಚೆನ್ನಾಗಿದೆ ಅಂತ ಹೇಳಿದ್ದಾಳೆ, ನಾಳೆ ಇನ್ನೂ ಎಕ್ಸ್ಟ್ರಾರ್ಡಿನರಿ ನಾನು ಮಾಡೋಣ ಅಂತ ಹೇಳಿ. ಅದಾದ ಮೇಲೆ ಇನ್ನೊಂದು ದಿನ ಏನಾಗುತ್ತೆ, ಹೇರ್ ಕಟ್ಟಿಗೆ ಚೇಂಜ್ ಆಗ್ಬಿಡುತ್ತೆ. ಯಾಕೆಂದ್ರೆ ಏ ಈ ಕನ್ನಡಿಗೆ ಇಟ್ಟ ಮೇಲೆ ನೀನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯಾ ಅಂದ ತಕ್ಷಣನೇ ಕಟ್ಟಿಂಗ್ ಎಲ್ಲ ಲೈನ್ಸ್ ಲೈನ್ಸ್ ಬಂದ್ಬಿಟ್ಟಿರುತ್ತೆ. ಅದಾದ್ಮೇಲೆ ಎಲ್ಲ ಏನಾಗುತ್ತೆ, ಬದಲಾವಣೆ ಆಗುತ್ತೆ. ಸೈತಾನ ಏನ್ ಮಾಡ್ತಾನೆ ಅಂದ್ರೆ ವಂಚಿಸ್ತಾನೆ. ಅವಳಿಗೆ ಹೇಳ್ತಾಳೆ, ಏಯ್ ಕಟಿಂಗ್ ಅವಾಗಿಂತಲೂ ಇವಾಗ ಲೈನ್ ಹೊಡೆದಿದೆಯಲ್ಲ ಇನ್ನೂ ಚೆನ್ನಾಗಿದೆ ಅಂತ ತಕ್ಷಣನೇ ಹೌದಾ ಅಂತೇಳಿ ಅದಕ್ಕೆ ಇನ್ನೂ ಬಣ್ಣ ಹಾಕ್ಲಿಕ್ಕೆ ಶುರು ಮಾಡ್ತಾನೆ. ಹಾಗೆ ಸೈತಾನನ ಬಲೆಗೆ ಸ್ವಲ್ಪ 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 ಹಾಗೆ ಬಿದ್ದು ಬಿಡ್ತಾನೆ. ಹಲ್ಲೆಲೂಯ. ನಾನು ಯೌವನಸ್ಥರಿಗೆ ಹೇಳುವಂತ ಮಾತು, ಯಾಕಂದ್ರೆ ಈ ಲೋಕದಲ್ಲಿ ಮೋಸ ಇದೆ. ನಿಮ್ಮನ್ನ ಬಲೆಗೆ ಬೀಳಿಸ್ಲಿಕ್ಕೋಸ್ಕರವಾಗಿ, ಅವರ ದುಷ್ಟವಾದಂತ ಪ್ರೀತಿಯಲ್ಲಿ ಬೀಳಿಸ್ಲಿಕ್ಕೋಸ್ಕರವಾಗಿ ಸೈತಾನನು ಕುತಂತ್ರವಾಗಿ ಏನ್ ಮಾಡ್ತಾನೆ ಅಂತಂದ್ರೆ ನಿನ್ನನ್ನೇ ಇಟ್ಟು ತನ್ನ ಬಲೆಗೆ ಬೀಳಿಸ್ಕೊಳ್ತಾನೆ. ಆದ್ರೆ ನಿನಗೆ ಗೊತ್ತಿಲ್ಲ ಅವನು ಯಾವ ಬ್ಯೂಟಿಯನ್ನು ಹೊಗಳುತ್ತಿದ್ದಾನೆ ಅಂತ. ಹಲ್ಲೆಲೂಯ. ಆದ್ರೆ ನಾವು ತಿಳ್ಕೊಳ್ಬೇಕು, ಇಂಥ ಒಂದು ಮೋಸಕ್ಕೆ ನಾವು ಬಿದ್ದು ಹೋಗ್ಬಾರ್ದು. ಯಾಕೆ ಅಂತಂದ್ರೆ ದೇವರನ್ನ ಯಾರು ಅಧಿಕವಾಗಿ ಪ್ರೀತಿ ಮಾಡ್ತಾನೋ ಆ ವ್ಯಕ್ತಿ ಈ ಲೋಕದ ಒಂದು ಅಂದ ಚಂದವನ್ನ ನೋಡೋದಿಲ್ಲ. ಹಲ್ಲೆಲೂಯ. ಒಬ್ಬ ವ್ಯಕ್ತಿ ರೂಪವನ್ನ ನೋಡಿ ಪ್ರೀತಿಸ್ತಾನೆ ಅಂತಂದ್ರೆ ಖಂಡಿತವಾಗ್ಲೂ ಅವನಲ್ಲಿ ಏನಿಲ್ಲ ಅಂತಂದ್ರೆ ಅಗಾಪೆ ಪ್ರೀತಿ ಇಲ್ಲವೇ ಇಲ್ಲ. ಯಾಕೋಬನು ರೂಪವನ್ನ ನೋಡಿ ರಾಹೇಲನ್ನ ಪ್ರೀತಿ ಮಾಡ್ತಾ ಇದ್ದಾನೆ. ಆ ಪ್ರೀತಿ ಅದು ಈ ಲೋಕದ ಪ್ರೀತಿ, ಅದು ದೇವರಿಂದ ಪ್ರೀತಿ ಅಲ್ಲ, ಬಂದಂತ ಪ್ರೀತಿ ಅಲ್ವೇ ಅಲ್ಲ. ದೇವರಿಂದ ಬಂದಂತ ಪ್ರೀತಿ ನಿನ್ನಲ್ಲಿ ರೂಪ ಇದ್ರೂ ಪ್ರೀತಿಸುತ್ತೆ, ನಿನ್ನ ಅವಲಕ್ಷಣವಾಗಿದ್ರು ಪ್ರೀತಿಸುವಂತದ್ದಾಗಿದೆ. ಆಮೇನ್ ಹೇಳಿ ಹಲ್ಲೆಲೂಯ. ನಿನ್ನಲ್ಲಿ ಯಾವ ಅಂದ ಚಂದ ಇಲ್ಲಾದ್ರೂ ಕರ್ತನಾದ ದೇವರು ನಮ್ಮನ್ನ ಏನ್ ಮಾಡಿದ್ದಾನೆ? ಪ್ರೀತಿ ಮಾಡಿದ್ದಾನೆ. ಈ ಲೋಕದ ಪ್ರೀತಿ ಆಗಲ್ಲ. ಅದೇನಂತಂದ್ರೆ ಬ್ಯೂಟಿಗೆ, ಹೊರಗಿನ ಬ್ಯೂಟಿಗೆ ಏನ್ ಮಾಡುತ್ತಂತೆ ಪ್ರಾಮುಖ್ಯತೆ ಕೊಡುವಂತದ್ದಾಗಿರುತ್ತೆ. ಹಾಗಾಗಿ ಅದರ ಬಲೆಯಲ್ಲಿ ಬಿದ್ದು ಹೋಗ್ಬಾರ್ದು. ಯೌವನಸ್ಥರು ನಿಮಗೆ ಹೇಳುವಂತ ಮಾತೇನಂತಂದ್ರೆ, ನೀವು ಪ್ರಾರ್ಥನೆ ಮಾಡುವಂತವರಾಗಿರ್ಬೇಕು. ನೀವೇನ್ ಮಾಡ್ಬೇಕು? ಪ್ರಾರ್ಥಿಸುವಂತವರಾಗಿರ್ಬೇಕು. ಇವತ್ತಿನಿಂದಲೇ ನಿಮ್ಮ ಬಾಳ ಸಂಗಾತಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ. ಅಯ್ಯೋ ಯಾಕೆ ನಾನ್ ಪ್ರಾರ್ಥನೆ ಮಾಡ್ಬೇಕು ಅಂತಲ್ಲ. ನೋಡ್ರಿ, ನಾಳೆ ಯುದ್ಧ ಬರುವಾಗ ಪ್ರಾರ್ಥಿಸಬಾರ್ದು. ಗಂಡಿನ ಮನೆಯವ್ರು ಬರ್ತಾ ಇದ್ದಾರೆ ನೋಡುವಾಗ ಅಂತ, ಸ್ವಾಮಿ ಮಂಚೋಡ್ರಾಣಿ ಮಂಚೋಡ್ರಾಣಿ ಅಪ್ಪಡ್ರಾಡು ಆಗ ಬರಲ್ಲ. ಯುದ್ಧಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿಯೇ ನಾವೇನಾಗಿರ್ಬೇಕು ಅಂತಂದ್ರೆ ಸಿದ್ಧವಾಗ್ಬೇಕು. ಇವತ್ತಿನಿಂದಲೇ ಸಿದ್ಧವಾಗ್ಬೇಕು. ಏನಂತ ಸಿದ್ಧವಾಗ್ಬೇಕು ಅಂತಂದ್ರೆ, ನಮ್ಮ ಮಗಳಿಗೆ ಒಳ್ಳೆ ಬೆಳ್ಳಗಿರೋ ಹುಡುಗನೇ ಬೇಕು, ಆ ಥರ ಸಿದ್ಧವಾಗೋದಲ್ಲ. ದೇವರೇ ಏನಂತಂದ್ರೆ ಒಳಗಿನ ಸೌಂದರ್ಯ ಉಳ್ಳಂತ ಒಬ್ಬ ಗಂಡು ನಮ್ಮ ಮನೆಗೆ ಬರಬೇಕು. ಹಲ್ಲೆಲೂಯ. ಒಳಗೆ ಸೌಂದರ್ಯ ಉಳ್ಳವನು ಅಂತಂದ್ರೆ ದೇವರಲ್ಲಿ ಭಯಭಕ್ತಿ ಉಳ್ಳಂತ ಒಬ್ಬ ಮನುಷ್ಯ ನನಗೆ ಏನಾಗಿರ್ಬೇಕು? ಸಂಗಾತಿಯಾಗಿ ಬರಬೇಕು. ಆ ರೀತಿಯಾಗಿ ಪ್ರಾರ್ಥನೆ ಮಾಡ್ಬೇಕು. ನನ್ನ ಮಗನಿಗೆ ಇಲ್ಲ ನನಗೆ ಗಂಡಾಗಿ ಬರೋನು ದುಬೈಯಲ್ಲಿ ಇರ್ಬೇಕು, ಒಳ್ಳೆ ದುಡ್ಡು ಇರ್ಬೇಕು, ಒಳ್ಳೆ ಕಾರ್ ಇರ್ಬೇಕು, ಆ ರೀತಿಯಾಗಿ ಕೇಳಿದಲ್ಲ.
ಹೇಗೆ ಕೇಳಬೇಕು? ಒಳಗಿನ ಸೌಂದರ್ಯವುಳ್ಳವರು ಬೇಕು. ಒಳಗೆ ಸೌಂದರ್ಯವುಳ್ಳವರೇ ಏನಾಗ್ತಾರೆ ಅಂತಂದ್ರೆ ಅವರು ಮಾತ್ರನೇ ಕೊನೆಯವರೆಗೂ ನಿಲ್ಲುವಂಥವ್ರಾಗಿರ್ತಾರೆ. ಹಲ್ಲೆಲೂಯಾ. ಲೇಯಳು ಏನಾದ್ಲು ಅಂತಂದ್ರೆ ಕೊನೆಯವರೆಗೂ ನಿಂತಳು ಅಲ್ವಾ? ಯಾಕೆ ಕೊನೆಯವರೆಗೂ ನಿಂತಳು? ಅವಳ ಒಳಗೆ, ಹೊರಗೆ ಬ್ಯೂಟಿ ಇರಲಿಲ್ಲ, ಒಳಗೆ ಬ್ಯೂಟಿ ಇತ್ತು. ಹಲ್ಲೆಲೂಯಾ. ಆ ಒಳಗಿನ ಸೌಂದರ್ಯವನ್ನ ಕರ್ತನಾದ ದೇವರು ಅಪೇಕ್ಷಿಸುವಾತನಾಗಿದ್ದಾನೆ. ಆಮೇಲೆ ಹಾಗಾದ್ರೆ ನೀವು ಇವತ್ತಿನಿಂದ ತೀರ್ಮಾನಿಸ್ಕೊಳ್ರಿ. ಇವತ್ತಿನಿಂದ ನೀವು ಒಂದು ತಿಳ್ಕೊಳ್ಬೇಕು, ಈ ಲೋಕದ ಯಾವ ಪ್ರೀತಿಯು ನಿಮ್ಮನ್ನ ಅಟ್ರಾಕ್ಟ್ ಮಾಡಬಾರ್ದು. ಇವತ್ತು ನೀನು ಆರಿಸಿಕೊಳ್ಳೋದಾದ್ರೆ ಆ ಪ್ರೀತಿನ ಮುಂದೆ ಏನಾಗುತ್ತೆ ಅಂತಂದ್ರೆ ಅದರ ಕಷ್ಟವನ್ನ ನೀವು ಅನುಭವಿಸ್ಲೇಬೇಕು. ಏನ್ ಮಾಡ್ಬೇಕು? ಅನುಭವಿಸ್ಲೇಬೇಕು. ಇದನ್ನ ನಾನು ಆರಿಸಿಕೊಂಡದ್ದು ಅಂತ ಅಂದಮೇಲೆ ಒಂದಲ್ಲ ಒಂದು ದಿನ ಅದರ ಪರಿಣಾಮ ಏನಾಗುತ್ತೆ ಅಂತಂದ್ರೆ ಕೆಟ್ಟದಾಗೆ ಇರುತ್ತೆ. ಅದರ ಒಂದು ಏನಂತಂದ್ರೆ ಪರಿಣಾಮವನ್ನ ಒಂದಲ್ಲ ಒಂದು ದಿನ ನೀನು ನೆನೆಸ್ಕೊಳ್ತೀಯ. ಅದಕ್ಕಿಂತ ಮುಂಚಿತವಾಗಿ ದೇವರ ವಾಕ್ಯ ಹೇಳುತ್ತೆ, ಉಚಿತಕಾಲಕ್ಕೆ ಮುಂಚಿತವಾಗಿ ಪ್ರೀತಿಯನ್ನ ಬೆಳೆಸಿಕೊಳ್ಳಬೇಡ್ರಿ. ಹಲ್ಲೆಲೂಯ. ಅದನ್ನ ಬಿಟ್ಟು ಬಿಡ್ರಿ. ಯಾಕಂದ್ರೆ ದೇವರು ನಿಮಗೋಸ್ಕರವಾಗಿ ಒಳ್ಳೆಯದನ್ನ ಇಟ್ಟಿರ್ತಾನೆ. ಆಮೇಲೆ ಒಳ್ಳೆಯದನ್ನೇ ಇಟ್ಟಿರ್ತಾನೆ. ಯಾವಾಗಲೂ ಹೊರ ತೋರಿಕೆಯನ್ನು ನೋಡ್ಬೇಡ್ರಿ. ಹೊರ ತೋರಿಕೆಯನ್ನ ನೋಡಿ ಮದುವೆ ಆಗುವಂಥದ್ದು ಅಂದ್ರೆ ನಾನು ಹೇಳುವಂಥದ್ದು ಏನಂತಂದ್ರೆ ಹೊರ ತೋರಿಕೆನೇ ನೋಡಬಾರ್ದು, ಅವರ ಒಳಗೆ ಹೇಗಿದ್ದಾರೆ ಅನ್ನುವಂಥದ್ದನ್ನ ನಾವು ನೋಡುವಂಥದ್ದಾಗಿರ್ಬೇಕು. ಹಲ್ಲೆಲೂಯ. ಯಾವಾಗ ನೀವು ಪ್ರಾರ್ಥನೆ ಮಾಡ್ತೀರೋ, ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಿ ಆ ವ್ಯಕ್ತಿ ಯಾರೇ ಆಗಿರ್ಬೋದು, ದೈವ ಪ್ರಸನ್ನತೆಯಿಂದ ಕೂಡಿದಂಥ ವ್ಯಕ್ತಿ ಬರುವಂಥವರಾಗಿರ್ತಾರೆ. ಹಲ್ಲೆಲೂಯ. ಯವನಸ್ಥರಿಗೆ ನಾನು ಹೇಳುವಂಥ ಮಾತು, ನೀವು ಹೋಗುವಂಥದ್ದು ಅಗತ್ಯತೆ ಇಲ್ಲ. ತಾಯಂದ್ರಿಗೆ ನಾನು ಹೇಳುವಂಥದ್ದು ಆಗಿರುವಂಥದ್ದು ಏನಂತಂದ್ರೆ, ನೀವು ನಿಮ್ಮ ಮಕ್ಕಳಿಗೋಸ್ಕರವಾಗಿ ಹುಡುಗನ್ನು ಹುಡುಗಿನ ಹುಡುಕುವಂಥ ಅಗತ್ಯತೆ ಇಲ್ಲ. ದೇವರ ಪ್ರಸನ್ನತೆಯಲ್ಲಿ ತುಂಬಿರುವಂಥ ಮಕ್ಕಳೇ ನಿಮ್ಮ ಮನೆಯನ್ನು ಹುಡುಕಿ ಬರುವಂಥವರಾಗಿರ್ತಾರೆ. ಹಲ್ಲೆಲೂಯ. ನಾನು ನನ್ನ ಮಗಳ ವಿಷಯದಲ್ಲಿ ಅನೇಕರೇ ಕೆಲವರು ಹೇಳ್ತಾರೆ, ನಿಮ್ಮ ಮಗಳು ಕಪ್ಪಗಿದ್ದಾಳೆ. ಹೌದು, ನನ್ನ ಮಗಳು ಕಪ್ಪಗಿದ್ದಾಳೆ, ಆದ್ರೆ ನನ್ನ ಮಗಳೊಳಗೆ ಒಂದು ದೈವ ಪ್ರಸನ್ನತೆ ಇದೆ. ಆ ಪ್ರಸನ್ನತೆಯನ್ನು ಹುಡುಕಿ ಬರುವಂತ ಗಂಡು ಆಲ್ರೆಡಿ ರೆಡಿಯಾಗಿದ್ದಾನೆ. ಹಲ್ಲೆಲೂಯ. ಖಂಡಿತವಾಗ್ಲೂ ನೀವು ನಂಬಿದ್ರೆ ದೇವರ ಮಹಿಮೆಯನ್ನ ನೋಡ್ತೀರ. ಹಾಗಾಗಿ ಯೌವನ ಪ್ರಾಯದಲ್ಲಿ ನೀವು ದೇವರ ಪ್ರೀತಿಗೆ ಅಟ್ರಾಕ್ಟ್ ಆಗಿರ್ಬೇಕು. ಹಲ್ಲೆಲೂಯ. ಹೇಗೆ ಯೋಸೇಫನು ಬಂದು ದೇವರಿಗೋಸ್ಕರವಾಗಿ ತನ್ನ ಒಂದು ಶರೀರವನ್ನ ಮೀಸಲಾಗಿ ಇಟ್ಟನು. ಹೇಗೆ ಇಟ್ಟ? ತನ್ನ ಶರೀರವನ್ನ ಮೀಸಲಾಗಿ ಇಟ್ಟ. ಅವನು ಪಾಪ ಮಾಡಿದ್ರೆ, ಒಂದು ವೇಳೆ ಅವನು ತಪ್ಪು ಮಾಡಿದ್ರೆ ಎಲ್ಲ ಆಸ್ತಿ ಅವನಿಗೆ ಸಿಗ್ತಾ ಇತ್ತು ಅಲ್ವಾ? ಆದ್ರೆ ಅವನೇನಂತಂದ್ರೆ, ನಾನು ದೇವರಿಗೆ ವಿರುದ್ಧವಾಗಿ ಹೇಗೆ ಪಾಪ ಮಾಡಿದೆ. ಹಲ್ಲೆಲೂಯ. ಈ ಯೌವನ ಪ್ರಾಯದಲ್ಲಿ ನೀವು ಹೇಗೆ ಇರಬೇಕು ಅಂತಂದ್ರೆ, ಶೂಲಮ್ಮಿತಿಯ ರೀತಿಯಲ್ಲಿ ನೀವೊಂದು ಕೋಟೆಯಾಗಿರ್ಬೇಕು. ಹಲ್ಲೆಲೂಯ. ಹೇಳ್ರಿ, ನಾನು ಒಂದು ಕೋಟೆ. ಹೇಳ್ರಿ, ನಾನು ಮಾತ್ರ ಹೇಳ್ರಿ, ನಾನು ಒಂದು ಕೋಟೆಯಾಗಿದ್ದೇನೆ.
ಹಲ್ಲೆಲೂಯ. ನೀವು ಕೋಟೆಯಾಗಿ ಇರಬೇಕು. ಕೋಟೆ ಅಂತಂದ್ರೆ ಗೋಡೆ, ಓಕೆನಾ? ಈ ಗೋಡೆಯಲ್ಲಿ ಯಾವುದು ಒಳಗೆ ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಕಾಗೆ ಹತ್ರ ಒಡೆ ತಗೊಳಕ್ಕೆ ಏನೆಲ್ಲ ಪ್ರಯತ್ನ ಪಡ್ತು, ಆ ರೀತಿಯಾದಂತ ಮೋಸಕರವಾದಂತ ಮಾತು ನಿನ್ನ ಒಳಗೆ ಬರ್ದೇ ಇದ್ದಂಗೆ ತಡೆಯುವಂಥದ್ದು ಗೋಡೆ. ಹಲ್ಲೆಲೂಯ. ಆ ಗೋಡೆಯ ರೀತಿಯಲ್ಲಿ ನೀನು ಇರಬೇಕು. ಇದಾದ್ಮೇಲೆ ದೇವರ ವಾಕ್ಯ ಹೇಳುತ್ತೆ, ಬಾಗಿಲಾದರೆ ದೇವದಾರು ಹಲಗೆಗಳಿಂದ ನಾನು ಭದ್ರಪಡಿಸ್ತೇನೆ. ಆಮೇಲೆ ನೀವು ಯಾರಾಗಿರ್ಬಾರ್ದು? ಬಾಗಿಲುಗಳಾಗಿರ್ಬಾರ್ದು. ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಈ ವರ್ಷ ಇನ್ನೂ ಒಬ್ರು, ಇನ್ನೊಂದು ವರ್ಷಕ್ಕೆ ಇನ್ನೊಬ್ಬ, ಇನ್ನೊಂದು ವರ್ಷಕ್ಕೆ ಇನ್ನೊಬ್ಳು, ಆ ರೀತಿಯಾಗಿ ಪ್ರೀತಿಸ್ಕೊಂಡು ಹೋಗುವಂಥದ್ದು ಅಲ್ಲ. ಈ ಶರೀರ ಕರ್ತನಿಗೋಗಿ ವಿಮೋಚಿಸಲ್ಪಟ್ಟಂಥದ್ದು. ಹಲ್ಲೆಲೂಯ. ವಾಕ್ಯ ಹೇಳ್ತಾ ಇದೆ, ನಾನು ಕೋಟೆ, ನನ್ನ ಸ್ತನಗಳು ಅದರ ಬುರುಜುಗಳಾಗಿವೆ. ಆಮೇಲೆ ಹೇಳ್ರಿ, ಯವನಸ್ಥರು ಹೇಳ್ರಿ, ನಾನು ಕೋಟೆಯಾಗಿದ್ದೇನೆ, ನಾನು ಕೋಟೆಯಾಗಿದ್ದೇನೆ, ನನ್ನ ಸ್ತನಗಳು ಅದರ ಬುರುಜಾಗಿದೆ. ನನ್ನ ಸ್ತನಗಳು ಅಂತಂದ್ರೆ ಏನ್ ಗೊತ್ತಾ? ಹೊಸ ಒಡಂಬಡಿಕೆಯು ಹಳೆ ಒಡಂಬಡಿಕೆಯು ನನಗೆ ಏನಾಗಿದೆ ಅಂತಂದ್ರೆ ಅದೊಂದು ಬುರುಜಾಗಿದೆ, ಅದು ಒಂದು ಕೋಟೆ ಆಗಿದೆ, ಭದ್ರವಾದಂತ ಒಂದು ದುರ್ಗವಾಗಿದೆ. ಹಾಗಾದ್ರೆ ದೇವರ ವಾಕ್ಯವನ್ನ ನೀವು ಗಟ್ಟಿಯಾಗಿ ಹಿಡಿದುಕೊಳ್ಳಿ. ದೇವರ ವಾಕ್ಯವನ್ನ ಯಾರು ಗಟ್ಟಿಯಾಗಿ ಹಿಡಿದುಕೊಳ್ತಾರೋ ಅವರು ಈ ಲೋಕದ ಪ್ರೀತಿಯಲ್ಲಿ ಬಿದ್ದು ಹೋಗೋದೇ ಇಲ್ಲ. ಹಲ್ಲೆಲೂಯ. ಇವು ಕರ್ತನಾದ ದೇವರು ನಿಮಗೆ ಹೇಳಲಿಕ್ಕೋಸ್ಕರವಾಗಿ ಕೊಟ್ಟಿರುವಂತ ಮಾತುಗಳನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಯಾಕಂತಂದ್ರೆ ಉಚಿತಕಾಲಕ್ಕೆ ಮುಂಚಿತವಾಗಿ ನೀವು ಯಾವ ಪ್ರೀತಿಯನ್ನ ಹುಟ್ಟಿಸಿಕೊಳ್ಬೇಡ್ರಿ. ದೇವರು ನಿಮಗೋಸ್ಕರವಾಗಿ ಒಂದು ಯೋಜನೆಯನ್ನ ಇಟ್ಟಿದ್ದಾನೆ. ಆಮೇಲೆ ನಿಮಗೋಸ್ಕರವಾಗಿ ಒಂದು ಯೋಜನೆಯನ್ನು ಇಟ್ಟಿರ್ತಾನೆ. ಆ ಯೋಜನೆಯನ್ನ ತಪ್ಪಿಸ್ಲಿಕ್ಕೋಸ್ಕರವಾಗಿ ಸೈತಾನನ ಏನ್ ಮಾಡ್ತಾನೆ ಅಂದ್ರೆ ಈ ಲೋಕದ ಪ್ರೀತಿಯನ್ನ ಮಧ್ಯಕ್ಕೆ ತರ್ತಾನೆ. ಯಾಕೆ? ಆ ಯೋಜನೆಯಿಂದ ನೀನು ತಪ್ಪಿ ಹೋಗ್ಬೇಕು ಎಂಬುದಾಗಿ. ಯಾಕಂದ್ರೆ ದೇವರ ಯೋಜನೆಗೆ ಕನೆಕ್ಟ್ ಆಗ್ಬೇಕು, ಒಳ್ಳೆ ಒಂದು ದೇವ ಸೇವಕರ ಕೈ ಹಿಡಿಬೇಕು ಅಂತಿರುತ್ತೆ. ಆದ್ರೆ ಸೈತಾನ ಏನ್ ಮಾಡ್ತಾನೆ, ಬೇರೆ ಯೋಜನೆಯನ್ನ ತಂದು ಬಿಡ್ತಾನೆ. ಯಾಕೆಂದ್ರೆ ಇವರ ಸಂತತಿ ಏನಾಗಬಾರ್ದು, ದೈವ ಸಂತತಿಯಾಗಿ ಮಾರ್ಪಡಬಾರ್ದು. ಹಾಗಾಗಿ ಚೆನ್ನಾಗಿ ನೀವು ಅರ್ಥ ಮಾಡ್ಕೊಳ್ರಿ, ನೀವು ಉಚಿತಕಾಲಕ್ಕೆ ಮುಂಚಿತವಾಗಿ ಈ ಲೋಕದ ಯಾವ ಪ್ರೀತಿಯನ್ನು ಅಪೇಕ್ಷಿಸಬೇಡ್ರಿ. ಹಲ್ಲೆಲೂಯ. ನೀವು ಒಂದು ಕೋಟೆಯಾಗಿ, ಒಂದು ಬುರುಜಾಗಿ ನೀವು ನಿಲ್ಲುವಂತವರಾಗಿರ್ಬೇಕು. ಹಲ್ಲೆಲೂಯ. ನೀವು ಇವತ್ತು ಅರಿಕೆ ಮಾಡ್ರಿ, ದೇವರೇ ನಾನು ನಿನಗೆ ಕೋಟೆಯಾಗಿರ್ತೇನೆ, ಯಾವ ಅಪರಿಶುದ್ಧತೆಗೂ ನನ್ನ ಒಳಗೆ ಸ್ಥಳ ಕೊಡುವುದೇ ಇಲ್ಲ. ಇವತ್ತು ನೀವು ಏನ್ ಪ್ರೀತಿ ಮಾಡ್ತಾ ಇದ್ದೀರೋ, ಕದ್ದು ಮುಚ್ಚಿ ಬೆಡ್ಶೀಟ್ ಹೊಚ್ಕೊಂಡು ಚಾಟ್ ಮಾಡುವಂಥದ್ದು ಏನೇ ಮಾಡ್ತಾ ಇರ್ಬೋದು. ಆದ್ರೆ ತಂದೆ ತಾಯಿಗಳಿಗೆ ಅದು ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ಯಾರಿಗೆ ಗೊತ್ತಿರುತ್ತೆ? ದೇವರಿಗೆ ಗೊತ್ತಿರುತ್ತೆ. ಹಲ್ಲೆಲೂಯ. ಅದಕ್ಕೆ ಆಸ್ಪದ ಕೊಡಬಾರದು. ಇವತ್ತಿನಿಂದ ಅಂತ ವಿಷಯಗಳಲ್ಲಿ ನೀವು ಇರುವುದಾದರೆ ದಯಮಾಡಿ ಹೇಳ್ತೇನೆ, ನೀವು ಅದನ್ನು ಬಿಟ್ಟು ಬಿಡ್ರಿ, ಕರ್ತನಿಗೆ ಒಪ್ಪಿಸಿಕೊಡ್ರಿ. ಕರ್ತನಿಗೆ ಹೇಳ್ರಿ, ಸ್ವಾಮಿ ಯಾರು ನನ್ನ ಒಳಗೆ ಪ್ರವೇಶ ಮಾಡದ ಹಾಗೆ ನಾನು ಒಂದು ಕೋಟೆಯಾಗಿ ನಾನು ನಿಲ್ತೇನೆ, ನಿನಗೆ ಪವಿತ್ರವಾಗಿ ನಾನು ನಿಲ್ತೇನೆ. ವಿವಾಹ ಅನ್ನುವಂಥದ್ದು ಒಂದು ಪವಿತ್ರವಾದದ್ದು. ನೀವು ನಿಲ್ಲುವಾಗ, ಒಂದು ಮದಲಿಂಗನೊಟ್ಟಿಗೆ ನಿಲ್ಲುವಾಗ ನೀವು ಹೇಗಿರ್ಬೇಕು ಅಂತಂದ್ರೆ ನಿಷ್ಕಳಂಕರಾಗಿ ಇರಬೇಕು, ಯಾವ ದೋಷವೂ ಇಲ್ಲದವರಾಗಿ ನಿಲ್ಲಬೇಕು. ಮಕ್ಕಳಾದಂಥ ನಾವು ಪವಿತ್ರವಾದಂಥ ಮದುವೆಯಲ್ಲಿ ಪವಿತ್ರರಾಗಿಯೇ ನಿರ್ದೋಷಿಗಳಾಗಿಯೇ ನಾವು ನಿಲ್ಲುವಂಥದ್ದಾಗಿರ್ಬೇಕು.